ಆಕಿ ಏನಾಯ್ತು? ಗೊತ್ತಾಯ್ತು ಸರ್, ಹೇಳ್ತಾರ ಸರ್, ಅದೆಲ್ಲ ಗೊತ್ತೈತೆ ಸರ್. ಅವ್ರ ನೋಡಿ ಗೊತ್ತೈತಿ, ಎಲ್ಲ ಎಲ್ಲ ಗೊತ್ತೈತಿ ಸರ್. ಇಲ್ಲ ಸರ್, ನಮ್ಮ ಮನೆಯವ್ರು ಭಾರಿ ಎನ್ಕ್ವೈರಿ ಮಾಡೋರು. ಆ ಹೇಳಿದ ಅವಾಗ ಆ ಹುಡುಗ ಬಂದು ಇದನ್ನ ಮಾಡ ದಾರಿ ಕಾಣಿಸ್ತ ಅಂದ್ರೆ ಕಾಣಿಸ್ಲಿಲ್ರಿ.
ಏನ್ ಮಾಡೋದು, ಜೀವನ ಕಳೆದಿಟ್ಟಲ್ಲ.
ಅವ್ರ ಊರ್ ಮಂದಿ ಜನರು ಜೀವ ಮಾಡ್ತಾರ.
ಈ ಮೀಡಿಯಾದವರು ಬರೀ ಇದನ್ನ ಟಿವಿಯಾಗ ತೋರಿಸಿ ಪ್ರಸಾರ ಮಾಡಬೇಡ್ರಿ.
ಓಕೆ.
ನೀವೆಲ್ಲರೂ ಏನ್ ಮಾಡ್ರಿ, ಅವ್ನ್ ಶಿಕ್ಷೆ ಆಗೋಂಗ್ ಮಾಡ್ರಿ.
ನಾವು ಅದೇ ನೋಡಿದ್ರಿ ಕರೆ.
ಆ ಹುಡುಗಿ ನೋಡ್ರಿ, ಒಂದ್ ಬಸ್ನಾಗ ಹೋಗಾಕ ಸಹಿತ ಹೆದರ್ತಿದ್ರಿ ಆಕಿ.
ಹಾಂ.
ಅಂತಕಿಗೆ ಜೀವ ತೆಗ್ದಾನಂದ್ರ ಅವ ಏನ್ ಮಾಡ್ರಿ? ಶಿಕ್ಷಣ ಕೊಡ್ಸಿದ್ ತಪ್ಪಲ್ಲ, ಶಿಕ್ಷಣ ಕೊಡಿಸ್ಬೇಕು. ಶಿಕ್ಷಣ ಕೊಡಿಸಿದ್ದಕ್ಕೆ ಅದಕ್ಕೆ ತಕ್ಕ ಶಾಸ್ತಿ ಅವನಿಗೆ ಆಗ್ಬೇಕು. ಕಾಲೇಜ್ನವ್ರು ಎಲ್ಲರಿಗೂ ಕೇಳ್ತೀನಿ, ಎಲ್ಲ ಪೇರೆಂಟ್ಸಿಗೂ ಕೇಳ್ತೀನಿ, ನಿಮ್ಮ ಮಕ್ಕಳು ಭಾಳ ಜಾಗೃತಿಯಾಗಿ ನಿಮ್ಮ ಶಾಲೆ ಒಳಗೆ, ನಿಮ್ಮ ಕಾಲೇಜ್ ಒಳಗೆ ನೀವು ಸ್ಪಷ್ಟಪಡಿಸ್ಕೊಂಡು ನಿಮ್ಮ ಮಕ್ಕಳು ಶಾಲೆ ಕಳಿಸ್ರಿ. ಇದಕ್ಕೆ ಯಾರು ಜವಾಬ್ದಾರಿ? ಈಗ ನನ್ನ ಮಗಳ ಜೀವನ ಹೋಗೈತಿ, ಈಗ ಯಾರು ಜವಾಬ್ದಾರಿ ಈಗ ಇದಕ್ಕೆ? ಅವನಿಗೆ ಮಾತ್ರ ನೀವು ಏನೇ ಮಾಡ್ರಿ ನಮ್ಗೆ ಗೊತ್ತಿಲ್ಲ, ಅವನ ಶಿಕ್ಷೆ ಆಗ್ಬೇಕು. ಈಗ ಆಕಿ ಜೀವ ತೆಗಿಯುವಂತ ಅದು ಏನ್ ಮಾಡಿದ್ಲಕ್ಕಿ?
ಅಲ್ಲ, ಅವ್ನ ಜೀವ ಹೋಗ್ಬೇಕು ಅವಂದು.
ಅವನ ಜೀವನ ಹಾಳು ಮಾಡಿದ್ಲ, ಏನ್ ಮಾಡಿದ್ಲಕ್ಕಿ ನಮ್ಗೆ ಗೊತ್ತಿಲ್ಲ.
ನಮ್ಮ ಅಪ್ಪಾಗ ಹೇಳ್ತಾರ, ಅವಂದು ಜೀವ ಹೋಗ್ಬೇಕು, ಅವಂದು ಜೀವ ಇಡ್ಬೇಡ್ರಿ ನೀವು.
ನೀವ್ ಏನಾರ ಮಾಡ್ರಿ, ಆಕಿಗೆ ಮಾತ್ರ ನೀವು ನ್ಯಾಯ ಕೊಡಿಸ್ಲೇಬೇಕು ನಮಗೆ.
ನಾವು ಇದ್ರಾಗೇನ ಕೊಲ್ರಿ ಅವನು.
ಇದಕ್ಕೀಗ ಇರೋದ ಒಬ್ಬಾಕಿ ಮಗಳ್ರಿ, ಏನ್ ಮಾಡೋದು ತಗೊಂಡು?
ನಾವ್ ಇದ್ರ ಕೊಲ್ರಿ ಅವನು.
ಯಾರು ಇಪ್ಪತ್ನಾಲ್ಕು ತಾಸು ಮಮ್ಮಿ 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 ಇಪ್ಪತ್ನಾಲ್ಕು ತಾಸು ನಾನು ಹಿಂದೆ ಅಡ್ಡಾಡೋದು, ಹಿಂದೆ ಅಡ್ಡಾಡೋದು. ಒಂದು ಮಾರ್ಕೆಟ್ಗಾರ ಒಬ್ಬಾಕಿ ಹೋಗಕ್ಕಿಲ್ಲ, ಒಂದು ಏನ್ ತರಾಕರ ಹೋಗಕ್ಕಿಲ್ಲ.
ಬರೇ ಹಿಂದ ಹೋಗ್ಲಿಕ್ಕೆ ಹೋಗಕ್ಕೆ ಅಲ್ಲೇ ಕುಂದ್ರೋದು. ನಮ್ಮ ಮಕ್ಕೊಂಡಿರ್ತೇವೆ. ಎಲ್ಲಿದ್ದೀವ ನೀನು? ಬಾರ ನೇಹ, ನಿನ್ನ ಕಾರ್ ಬಂದ್ ಬಾರ್ಲೇ, ಕರ್ಕೊಂಡು ಹೋಕ್ಕೇನಿ ಮನೆಗೆ. ನೇಹ, ಎಲ್ಲದಿದೆ? ನಿನ್ನ ಬಿಟ್ಟು ಹೆಂಗ್ ಹೋಗ್ಬೇಕ ನಾವು?
ಈಗಿನ ಫ್ಯಾನ್ಸಿ ಹುಡುಗಿಯರಂಗ ಸಹಿತ ತಿರುಗ್ತಿದ್ದಿಲ್ಲ ಆಕಿ. ಎಲ್ಲಿ
ನೇಯಿ, ನೇಹಾಲೇ, ಬಾರ ಎದ್ದು.
ಮಮ್ಮಿ.
ನೇಹ, ನಿಮ್ಮಮ್ಮ ಬಂದ ಬಾರ, ದಾಳಕ್ ಹೋಗೋಣ ಬಾರವ ನಾವು. ನೇಹ, ಎಲ್ಲದಿದೇವ ನೀನು? ನೇಹಿ, ನಿನ್ನ ಬಿಟ್ಟು ಹೆಂಗ್ ಇರೋಣ ನಾವು? ಹುಡುಗ್ರಾಗ ನಾವು ಹೋಗ್ಬೇಕಾಗಿತ್ತ. ನೇಹ,
ಕಾಲೇಜ್ನವ್ರು ಏನ್ ಸೇಫ್ಟಿ ಕೊಟ್ರಿ ನಮಗ? ಏನ್ ಸೇಫ್ಟಿ ಉಳಿತ್ರಿ ಕಾಲೇಜ್ನೊಳಗ? ದೊಡ್ಡ ಕಾಲೇಜ್ ಅಂತ ಅಂತಂದ್ ಹಸ್ತಿ ನಾವ್ ಏನ್ ಸೇಫ್ಟಿ ಮಾಡಿದ್ರಿ ಇವ್ರ? ಕಾಲೇಜ್ನವ್ರು ಎಲ್ಲಾರು ಅಲರ್ಟ್ ಇರ್ಬೇಕು. ನಿಮ್ ಮಕ್ಳು ಕಲಿಸ್ತೀರಿ
ಆಕಿ
ಮುಂದೆ ಬಾ, ಮುಂದೆ ಬೈಟ್
ನೋಡ್ರಿ, ಹುಷಾರಾಗಿ ಕಳಿಸ್ರಿ ಎಲ್ಲಾರು.
ಹೆಂಗ್ ನೀನು ಸುದ್ದಿ ನೋಡುದ ನೇಯಿ?
ಬೈಟು.
ನನ್ನ ಹೆಂಗ್ ಬೆಳೆಯಾರ ಸುದ್ದಿ ಹೆಂಗ ನೋಡ್ಬೇಕಯ್ಯವ್ವ ನಾವು ನಿನ್ನ? ನಮಗ್ ವಯಸ್ಸಾಗೈತಿ, ನಾವು ಹೋಗ್ಬೇಕಯ್ಯವ್ವ, ನೀ ಹೊಂಟಲ್ಲೇ.
ಏ ಮಮ್ಮಿ.
ನೇಹ, ಎಲ್ಲದಿದೆಯವ್ವ ನೀನು? ನಮ್ಮ ಮಕ ತೋರಿಸುವ, ನಾವು ಮನೆ ಕರ್ಯಾಕ್ ಬಂದೆ, ಬಾರವ್ವ ನಿನ್ನ. ನೇಹ, ಅಮ್ಮ ಬಂದಾಳ ಒಳ್ಳೆ ಇವತ್ತ, ಆಕಿ ನಿನ್ ನೋಡಾಕತ್ ಬಂದಾಳ.
ಮಮ್ಮಿ.
ನಿಮ್ಮ ಮಮ್ಮಿಗೆ ಏನ್ ಹೇಳ್ದಿ, ನಿಮ್ಮ ಪಪ್ಪಾಗ ಏನ್ ಹೇಳ್ದಿ? ನೇಹ, ನೀನು ಎಂತ ಒಮ್ಮೆ ನಮ್ಗೆ ಘಟನೆ ಆತವ ನಿನಗೆ ಇದು?
ಹೆಂಗಾರ ಮಕ್ಕೊಂಡ ಅಣ್ಣ ಇಲ್ಲಿ ಬಿಟ್ಟು ಬಾರ.
ಆ ಮಮ್ಮಿ.